ಕೇವಲ ಮೂವತ್ತು ಲಕ್ಷ ವರ್ಷಕ್ಕೆ. ಮಹಿಳೆಯರು ಮಂಗಳಮುಖಿಯರಿಗೆ ಒಂದು ಸಾವಿರದ ಎಂಟುನೂರು ಕೋಟಿ. ಈ ಮೂವತ್ತು ಲಕ್ಷ ಜುಜುಬಿ ಸರ್ಕಾರಕ್ಕೆ. ಇವತ್ತು ಸಿ ಎಂ ಮನೆಯಲ್ಲಿ ಟೀ ಕಾಫಿ ಒಂದಿನ ಕುಡಿದ್ರೆ ಅವ್ರ ಸ್ಟಾಫ್ನ ಖರ್ಚು ಒಂದು ದಿನಕ್ಕೆ ಹನ್ನೊಂದು ಲಕ್ಷ. ಒಂದು ವರ್ಷಕ್ಕೆ ಬರೀ ಸಿ ಎಂ ಮನೆಯಲ್ಲಿ ಊಟ ತಿಂಡಿ ಇದಕ್ಕೆ ಇಪ್ಪತ್ತು ಕೋಟಿ ಖರ್ಚು ಮಾಡ್ತಾರೆ. ಯಾರಪ್ಪನ ದುಡ್ಡ್ರಿ ಅದು? ನಮ್ಮ ನಿಮ್ಮ ಶ್ರಮದಿಂದ ಏನು ಇವತ್ತು ಟ್ಯಾಕ್ಸ್ ಕಟ್ತೀವಲ್ಲ, ನಮ್ಮ ದುಡ್ಡು. ಇವತ್ತು ನಾವು ಪತ್ರಕರ್ತರು, ನಾವು ಉಚಿತ ಬಸ್ ಪಾಸ್ ಕೇಳ್ತೀವಲ್ಲ, ನಮ್ಮ ಹೆಂಡತಿ ಮನೆಗೆ ನಮ್ಮ ಅತ್ತೆ ಮನೆಗೆ ಹೋಗಿ ಕೇಳ್ತಾ ಇಲ್ಲ ನಾವು. ಸಾರ್ವಜನಿಕರ ಹಿತಕ್ಕಾಗಿ ಸರ್ಕಾರ ಹಾಗೂ ಸಾರ್ವಜನಿಕರ ಮಧ್ಯೆ ಕೊಂಡಿ ಸೇತುವೆಯಾಗಿ ಕಾರ್ಯನಿರ್ವಹಿಸೋದಕ್ಕಾಗಿ ನಾವು ಕೇಳ್ತಾ ಇದೀವಿ. ಅನ್ಯಾಯ ಅಕ್ರಮದ ವಿರುದ್ಧ ಜನತೆಯ ಧ್ವನಿಯಾಗಿ ಇವತ್ತು ಆ ಧ್ವನಿ ಮೊಳಸಕ್ಕಾಗಿ ನಾವು ಕೇಳ್ತಾ ಇದೀವಿ. ನಮ್ಮಂತವ್ರಿಗೆ ಕೊಡದಿದ್ರೆ ಇನ್ನೆಂಥವ್ರಿಗೆ ಕೊಡ್ತಾರ್ರಿ? ಇವತ್ತು ಹದಿನಾರು ಬಜೆಟ್ ಮಂಡಿಸಿದ್ದಾರೆ ಸಿದ್ದರಾಮಯ್ಯ. ಅನೇಕ ಭಾಗ್ಯಗಳ ಸರ್ದಾರ್. ಐವತ್ತಾರು ಸಾವಿರ ಕೋಟಿ ಖರ್ಚು ಮಾಡಿ ಐದು ಸ್ಕೀಮ್ಗಳನ್ನ ತಂದಿರೋದು ನಿಮಗೆ ಗೊತ್ತಿದೆ. ಇವತ್ತೊಂದು ಮೂವತ್ತು ಲಕ್ಷಕ್ಕೆ ನಾವು ಕೇಳಿದ್ರೆ ಜಿಲ್ಲಾ ಮಟ್ಟದಲ್ಲಿ ಅದಕ್ಕೆ ಕಾಯಂ ನೇಮಕಾತಿ, ನಾಲ್ಕು ವರ್ಷದ ಕಾಯಂ ನೇಮಕಾತಿ ಆದೇಶ ಬೇಕು, ಮಾಧ್ಯಮ ಪಟ್ಟಿಯಲ್ಲಿ ಇರ್ಬೇಕಂತೆ. ಇದೇ ತಮಗೆಲ್ಲ ಇರ್ಬೋದು ಲಂಕೇಶ್ ಗುರುಗಳು, ಜೊತೆಗೆ ಆಯ್ ಬೆಂಗಳೂರು ಪತ್ರಿಕೆ ರವಿ ಬೆಳಗೆರೆಯವರು, ಅವ್ರು ಯಾವತ್ತೂ ಮಾಧ್ಯಮ ಪಟ್ಟಿಯಲ್ಲಿ ಇದ್ದಿಲ್ಲ. ಮತ್ತೆ ಅವ್ರು ಪತ್ರಕರ್ತರಲ್ವಾ? ಏನ್ರಿ ಈ ಸರ್ಕಾರದ ನಿಲುವುಗಳು? ಬಹಳಷ್ಟು ನೋವಾಗ್ತದೆ. ಇದ್ರ ಜೊತೆಗೆ ಪತ್ರಕರ್ತರ ರಕ್ಷಣಾ ಕಾಯ್ದೆ ಸುಮಾರು ವರ್ಷಗಳಿಂದ ಕೇಳ್ತಾ ಇದೀವಿ, ಹೋರಾಟಗಳು ಮಾಡ್ತಾ ಇದ್ದೀವಿ. ನಮ್ಮ ಗೋವಿಂದರಾಜ್ ಅವರು ತಮ್ಮ ಭಾಷಣದಲ್ಲಿ ಹೇಳಿದ್ರು, ಬೆಳಗಾಂ ಅಧಿವೇಶನದಲ್ಲಿ ಕಂಟಿನ್ಯೂ ಮೂರೇ ವರ್ಷ ಆಯ್ತು ನಮ್ಮ ಸಂಘಟನೆ ಬಂದ್ರು, ಮೂರು ವರ್ಷದಿಂದ ನಿರಂತರವಾಗಿ ಚಳಿಗಾಲ ಅಧಿವೇಶನದಲ್ಲಿ ಹೋರಾಟ, ಜೊತೆಗೆ ಫ್ರೀಡಂ ಪಾರ್ಕಲ್ಲಿ ಹೋರಾಟ. ಆದ್ರೂ ಸರ್ಕಾರ ಎಮ್ಮೆ ಚರ್ಮದಂತಿರುವ ಸರ್ಕಾರಕ್ಕೆ ನಮ್ದು ಏನೋ ಗೊತ್ತಾಗ್ತಾ ಇಲ್ಲ. ಅದಕ್ಕಾಗಿ ಇವತ್ತು ನಮ್ಮ ಸುಪ್ರೀಂ ಕೋರ್ಟ್ ವಕೀಲರು ನಮ್ಮ ಹಿಂದೆ ನಿಂತಿದ್ದಾರೆ ತನು ಮನ ಧನದಿಂದ. ಇವತ್ತು ಇನ್ನೊಂದು ತಿಂಗಳಲ್ಲಿ ಪಿಟಿಷನ್ ರೆಡಿ ಮಾಡ್ತಾ ಇದ್ರು, ಒಂದು ಮನವಿ ಪತ್ರನ. ಹೈಕೋರ್ಟ್ನ ನಿವೃತ್ತ ಜಡ್ಜ್ ಆದಂತ ಅರಳಿ ನಾಗರಾಜ್ ಸರ್ ಅವರು ನಮ್ಮ ಹಿಂದೆ ನಿಂತ್ಕೊಂಡಿದ್ದಾರೆ. ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಾಧೀಶರಾದಂಥ ಸಂತೋಷ್ ಹೆಗಡೆ ಸಾಹೇಬರು ನಮ್ಮ ಕಷ್ಟ ಕಾರ್ಪಕ ನಮ್ಮ ಹಿಂದೆ ನಿಂತಿದ್ದಾರೆ. ನಾವೆಲ್ಲ ಬುದ್ಧಿಜೀವಿಗಳು ಸೇರ್ಬಿಟ್ಟು ಒಂದು ಡ್ರಾಫ್ಟ್ ನಮ್ಮ ಸುಪ್ರೀಂ ಕೋರ್ಟ್ ವಕೀಲರು ಏನಿದ್ದಾರೆ ಅವ್ರು ತಮ್ಮ ಭಾಷಣದಲ್ಲಿ ಹೇಳ್ತಾರೆ, ಒಂದು ಸರ್ಕಾರಕ್ಕೆ ಚಾಟಿ ಬೀಸಂತ ಕಾಲ ಸನ್ನಿಹಿತವಾಗಿದೆ ಅಂತ ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ನೀಡ್ತಾ ಇದ್ದೀನಿ ನಾನು. ಆ ಡ್ರಾಫ್ಟ್ ನಂತರ ಸುಪ್ರೀಂ ಕೋರ್ಟಲ್ಲಿ ಅವರೇ ಖುದ್ದಾಗಿ ಕೇಂದ್ರ ಸರ್ಕಾರಕ್ಕೆ ಪಿಟಿಷನ್, ಇಡೀ ರಾಜ್ಯದ ಹಾಗೂ ದೇಶದ ಪತ್ರಕರ್ತರ ಪರವಾಗಿ ರಕ್ಷಣಾ ಕಾಯ್ದೆ ಜೊತೆಗೆ ಏನಿದಾವೆ ಇವತ್ತು ಬಸ್ ಪಾಸ್ ಇರ್ಬೋದು, ಜೊತೆಗೆ ಕಾರ್ಮಿಕ ಕಾನೂನು ಅನುಷ್ಠಾನ, ಈ ಒಂದು ವಿಚಾರಕ್ಕೆ ನಮ್ಮ ನಿರಂತರ ಹೋರಾಟಕ್ಕೆ ಅವರು ಬೆನ್ನೆಲುಬಾಗಿರ್ತಾರೆ. ಇದ್ರ ಜೊತೆಗೆ ನಮ್ಮ ಪಾಟೀಲ್ ಸರ್ ಅವರು ಯಾವತ್ತೂ ನಮ್ಮ ಹಿಂದೆ ಇರ್ತಾರಂತ ಈ ಸಂದರ್ಭದಲ್ಲಿ ಹೇಳ್ತಾ, ದುಡ್ಡಿದ್ರೆ ದುನಿಯಾ, ಮೀಟರ್ ಇದ್ರೆ ಮಾತ್ರ ಮೀಡಿಯಾಕ್ಕೆ ಬನ್ನಿ ಅಂತ ಈ ಸಂದರ್ಭದಲ್ಲಿ ನಾನು ಪತ್ರಕರ್ತರಿಗೆ ಕರೆ ಕೊಡ್ತಾ ಇದ್ದೀನಿ. ಆ ಮೀಟ್ರೇ ಇಲ್ಲ ಅಂತಂದ್ರೆ ಪತ್ರಿಕೋದ್ಯಮದಾಗ ಇರೋಕ್ಕಾಗಲ್ಲ. ಈ ನಿಟ್ಟಿನಲ್ಲಿ ತಾವೆಲ್ಲ ಸಾಕ್ಬೇಕಂತ ಹೇಳ್ತಾ, ಸುದ್ದಿ ಸದ್ದಾಗಬೇಕೇ ಹೊರತು ಸದ್ದಾಗುವುದಕ್ಕಾಗಿ ಸುದ್ದಿ ನೀವು ದಯಮಾಡಿ ಯಾವ ಪತ್ರಕರ್ತರು ಮಾಡಬೇಡಿ ಅಂತ ಇಡೀ ರಾಜ್ಯದ ಪತ್ರಕರ್ತರಿಗೆ ಒಂದು ಕರೆ ಕೊಡ್ತಾ ಇದ್ದೀನಿ. ಸಮಾಜದಲ್ಲಿ ಅಶಾಂತಿ ವಾತಾವರಣ ನಿರ್ಮಾಣ ಮಾಡಿ ಒಂದು ಭಾವನೆಗಳ ಜೊತೆ ಪತ್ರಕರ್ತರು ದಯಮಾಡಿ ಆಡಬೇಡಿ. ಇವತ್ತೆಷ್ಟೇ ನಿಮಗೆ ಕಷ್ಟ ಇರ್ಬೋದು, ಇದ್ರ ಜೊತೆಗೆ ಟಾರ್ಗೆಟ್ ಅನ್ನೋ ವಿಷಯ ಯಾವ ಜೀವನದಲ್ಲಿ ನೀವು ಆಟ ಆಡಕ್ಕೆ ಹೋಗಬೇಡಿ.